ಹಾಯ್, ನಮಸ್ತೆ, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ತಿಂಡಿ ಎಲ್ಲ ಆ್ಯಕ್ಚುಲಿ ಮುಗಿಸ್ಕೊಂಡು ಆಚೆ ಒಂದು ಫಂಕ್ಷನ್ಗೆ ಹೋಗಬೇಕಿತ್ತು. ಸೊ ಹಾಗಾಗಿ ರೆಡಿ ಆಗ್ತಿದೆ. ಇವತ್ತಿನ ಒಂದು ವಿಡಿಯೋನಲ್ಲಿ ಗೆಟ್ ರೆಡಿ ವಿತ್ ಮೀ ಥರ ಮಾಡೋಣ ಅಂತ ಅಂದ್ಕೊಂಡು, ಯಾಕಂದರೆ ಎಲ್ಲರೂ ತುಂಬ ಜನ ಮಾಡ್ತಿರ್ತಾರೆ. ಸೊ ನಾನು ಒಂದನ್ನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಡೀಟೇಲಾಗಿ ಏನು ತುಂಬ ಲಾಂಗ್ ವಿಡಿಯೋ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಶಾರ್ಟಾಗಿ ಫಂಕ್ಷನ್ಗೆ ಹೋಗೋಕೆ ಸಿಂಪಲಾಗಿ ಸೀರೆನ ಎತ್ತಿಟ್ಕೊಂಡಿದ್ದೀನಿ. ಸೊ ಯಾವ ಸೀರೆ, ಬ್ಲೌಸು, ಅದಕ್ಕೆ ಮ್ಯಾಚಿಂಗ್ ಆಕ್ಸೆಸರೀಸ್, ಬ್ಯಾಗ್ ಎಲ್ಲ ಯಾವ ಥರದ್ದು ತೊಗೊಂಡು ಹೋಗ್ತೀನಿ ಅನ್ನೋದನ್ನು ಇವತ್ತು ನಿಮ್ಗಳಿಗೂ ತೋರಿಸ್ತೀನಿ. ಆ್ಯಂಡ್ ಮೇಕಪ್ ಪಾರ್ಟಿಗಳು ನಾನು ತುಂಬ ಹೆವಿ ಮೇಕಪ್ ಎಲ್ಲ ಮಾಡಲ್ಲ. ನಿಮ್ಗಳಿಗೆ ತುಂಬ ದಿವಸದಿಂದ ನನ್ನ ಚಾನಲ್ ಯಾರ್ಯಾರು ಫಾಲೋ ಮಾಡ್ತಿದ್ದೀರೋ ಅವರೆಲ್ಲರಿಗೂ ಗೊತ್ತೇ ಇರುತ್ತೆ ನಾನು ಯಾವತ್ತೂ ಹೆವಿ ಮೇಕಪ್ ಎಲ್ಲ ಹಾಕಿಲ್ಲ ಅಂತ. ಸೊ ಸಿಂಪಲಾಗಿ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ರೆಡಿ ಆಗ್ತೀನಿ ಅದನ್ನು ನಿಮ್ಗಳಿಗೂ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾವ ಸೀರೆ ಸೆಲೆಕ್ಟ್ ಮಾಡಿದ್ದೀನಿ ಅನ್ನೋದನ್ನು ಫಸ್ಟ್ ನೋಡಿ ನೀವುಗಳನ್ನು. ಸೊ ಈ ಸ್ಯಾರಿ ನಾವು ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ KSIC sari. ಇದಕ್ಕೆ ಕಾಂಟ್ರಾಸ್ಟಾಗಿ ಒಂದು ಬ್ಲ್ಯಾಕ್ ಬ್ಲೌಸ್ನ ಮ್ಯಾಚ್ ಮಾಡ್ತಾ ಇದ್ದೇನೆ. ಆ್ಯಂಡ್ ಸಿಂಪಲಾಗಿ ಆಕ್ಸೆಸರೀಸ್ ಇಟ್ಕೊಂಡಿದ್ದೇನೆ. ಈ ಥರದ್ದು ಒಂದು 3 ಲೇಯರ್ದು ಒಂದು ಗೋಲ್ಡ್ ಕರಿಮಣಿ ಸರದ್ದು 3 ಲೇಯರ್, ಸಿಂಪಲ್ ವಾಚ್. ಅದರ ಜೊತೆ ಹೈಲೈಟ್ ಆಫ್ the day ಏನು ಅಂತ ಅಂದರೆ, ರೀಸೆಂಟಾಗಿ ಝೌಕಿಂದ ಈ ಥರದೊಂದು ಬ್ಯಾಗ್ನ ತರಿಸ್ಕೊಂಡಿದ್ದೆ. ಸೊ ಇದನ್ನು ಸ್ಟೈಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ತೊಗೊಂಡು ಹೋಗೋಕ್ಕೆ. ಆ್ಯಂಡ್ ಇದ್ರ ಬಗ್ಗೆ ಡೀಟೇಲ್ಸ್ನ ನಿಮಗೆ ನಾನು ಸೀರೆ ಉಟ್ಕೊಂಡು ಬಂದಮೇಲೆ, ಅಂದರೆ ರೆಡಿಯಾಗಿ ಬಂದಮೇಲೆ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಕಲರ್ ವೈಸ್ ಆಗಿರ್ಬೋದು ಅಥವಾ ಹೆಂಗೆ ಪರ್ಚೇಸ್ ಮಾಡಿದೆ ಎಲ್ಲ ಅದನ್ನು ನಿಮ್ಗಳಿಗೂ ಹೇಳ್ತೀನಿ. ಆ್ಯಂಡ್ ಸಖತ್ ಸಟಲ್ಲಾಗಿರೋವಂಥ ಒಂದು ಕಲರ್ದು ಬ್ಯಾಗ್ನ ತೊಗೊಂಡಿರೋದು. ಎಲ್ಲ ಔಟ್ಫಿಟ್ಸ್ಗೂ ಇದನ್ನು ಮ್ಯಾಚ್ ಮಾಡ್ಕೋಬೋದು. ಸೊ ಡೀಟೇಲ್ಸ್ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದಮೇಲೆ ನಿಮ್ಗಳ ಜೊತೆನೂ ಶೇರ್ ಮಾಡ್ತೇನೆ. ಸೊ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದಿದ್ದೀನಿ ಹೊರಡಕ್ಕೆ ಅಂತ. ನಿಮ್ಗಳಿಗೆ ಹೇಳ್ದಂಗೆ KSIC sari ಉಟ್ಕೊಂಡಿದ್ದೀನಿ. ತುಂಬ ಸಣ್ಣ ಬಾರ್ಡರ್ ಇರುವಂಥದ್ದು. ಆ್ಯಂಡ್ ಇದಕ್ಕೆ ಕಾಂಟ್ರಾಸ್ಟ್ ಅಂತ ಬ್ಲ್ಯಾಕ್ ಬ್ಲೌಸ್ ಮ್ಯಾಚ್ ಮಾಡಿದ್ದೀನಿ. ಸೊ ಹತ್ರದಿಂದ ನಿಮಗೆ ಯಾವ ಥರ ಆಕ್ಸೆಸರೀಸ್ನ ವೇರ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಸೊ ನಿಮ್ಗಳಿಗೆ ಹೇಳ್ದಂಗೆ ಇದು ರೀಸೆಂಟಾಗೆ ಪರ್ಚೇಸ್ ಮಾಡಿದಂಥ ಒಂದು ಬ್ಯಾಗ್ ಇದು. ಈಗ ಮತ್ತೆ ತುಂಬ ಜನ ಕಾಮೆಂಟ್ ಮಾಡಿ ಕೇಳ್ತೀರಾ ಅಂತ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತಾ ಇದ್ದೀನಿ. ಸೊ ಝೌಕ್ ಬ್ರ್ಯಾಂಡಿಂದ ಪರ್ಚೇಸ್ ಮಾಡಿದಂಥ ಒಂದು ಬ್ಯಾಗ್ ಇದು. ಆ್ಯಂಡ್ ನಿಮಗೆ ಹತ್ರದಿಂದ ಇದ್ರ ಬಗ್ಗೆ ಅಷ್ಟು ಡೀಟೇಲ್ಸ್ ಹೇಳ್ತೀನಿ. ಕೆಲವು ನಿಮಗೆ ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ರೆ ನೀವುಗಳು ನನ್ನ ಕೆಳಗಡೆ ಕೊಟ್ಟಿರುವಂಥ ಒಂದು ಲಿಂಕ್ಗೆ ಹೋಗಿ ಪರ್ಚೇಸ್ ಮಾಡಿಕೊಂಡು ಬರ್ಬೋದು. ಎಷ್ಟು ದೊಡ್ಡದಾಗಿದೆ, ಹಾಗೆ ನೀವು ಯಾವುದೇ ಔಟ್ಫಿಟ್ ಆದ್ರೂ, ಸೊ ಇವತ್ತು ನಾನು ಸೀರೆ ಉಟ್ಕೊಂಡಿದ್ದೇನೆ, ಆದರೂ ಈ ಬ್ಯಾಗ್ ತುಂಬಾನೇ ಸ್ಟೈಲಾಗಿ ಕಾಣಿಸ್ತಾ ಇದೆ. ಕಲರ್ ಎಲ್ಲ ಯಾವ ಥರ ಬರುತ್ತೆ ಅನ್ನೋದನ್ನ ನೋಡೋಣ. ನಿಮ್ಗೆ ಹೇಳ್ದಂಗೆ ಈ ಬ್ಯಾಗ್ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ ಅಂತ ಹೇಳಿದೆ. ನನಗೆ ರೀಸೆಂಟಾಗೆ ಝೌಕ್ ಬ್ರ್ಯಾಂಡ್, ಝೌಕ್ ಕಂಪನಿಯಿಂದ ಕಳಿಸಿದಂಥ ಒಂದು ಹ್ಯಾಂಡ್ ಕ್ರಾಫ್ಟೆಡ್ ಬ್ಯಾಗ್ ಇದು. ತುಂಬ ಬ್ಯೂಟಿಫುಲ್ ಆಗಿ ದೊಡ್ಡದಾಗೂ ಇದೆ. ಆ್ಯಂಡ್ ಇದು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಇಂಡಿಯಾನಲ್ಲೇ ಈ ಬ್ಯಾಗ್ಸ್ ಎಲ್ಲ ಹ್ಯಾಂಡ್ ಕ್ರಾಫ್ಟ್ ಮಾಡ್ತಾರೆ. ಇದು ಪೀಟಾ ಅಪ್ರೂವ್ಡ್ ಬ್ಯಾಗ್ಸ್, ಅಂದರೆ ಯಾವುದೇ ಒಂದು ಆನಿಮಲ್ನ ಹಾರ್ಮ್ ಮಾಡಿರಲ್ಲ ಈ ಬ್ಯಾಗ್ನ ಮ್ಯಾನುಫ್ಯಾಕ್ಚರ್ ಅಥವಾ ತಯಾರಿಸ್ಬೇಕಾದ್ರೆ. ತುಂಬಾನೇ ದೊಡ್ಡದಾಗಿರುವಂಥ ಬ್ಯಾಗ್. ಸೊ ನಿಮ್ಗಳಿಗೂ ತೋರಿಸ್ತೀನಿ ಒಳಗಡೆ ಎಷ್ಟು ಸಾಮಾನುಗಳನ್ನ ಸ್ಟಫ್ ಮಾಡ್ಕೋಬೋದು ಅಂತ. ಸಿಂಗಲ್ ಜಿಪ್ ಇರುವಂಥ ಬ್ಯಾಗು ನನಗೆ ಕಳಿಸಿರೋದು. ಸೊ ತುಂಬಾನೇ ದೊಡ್ಡದಾಗಿ ಇದೆ. ಅದಲ್ಲದೆ ಎರಡು ಸಣ್ಣ ಸಣ್ಣ ಪೌಚಸ್ ಕೊಟ್ಟಿದ್ದಾರೆ, ಒಂದು ಜಿಪ್ ಪೌಚ್ ಕೂಡ ಇದೆ. ಸೊ ಇದ್ರೊಳಗೆ ಈಗ ನಾನು ಹೆಂಗಿರು ಫಂಕ್ಷನ್ ಹೋಗ್ಬೇಕಾದ್ರೆ ಏನೇನು ಇಟ್ಕೋತೀನಿ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೀನಿ.
ಸೊ ಫಸ್ಟ್ ನನ್ನ ವಾಲೆಟ್ ಹೋಗ್ತಾ ಇದೆ. ಆದಮೇಲೆ ಒಂದು ವಾಟರ್ ಬಾಟಲ್ ಮ್ಯಾಂಡೇಟ್ರಿ ಬೇಕೇ ಬೇಕು. ಸೊ ಇದಾದಮೇಲೆ ವಿಡಿಯೋಗಳು ಮಾಡ್ತೀವಿ ಅಂದರೆ ಒಂದು ಗಿಂಬಲ್ ಯೂಶಲಿ ನಾನು ಕ್ಯಾರಿ ಮಾಡೇ ಮಾಡ್ತೀನಿ. ಹಾಗೆ ನನ್ನ ಪವರ್ ಬ್ಯಾಂಕ್. ಸೊ ಇದ್ರ ಜೊತೆ ನಂದು 2 ಫೋನ್ ಕ್ಯಾರಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಮರ್ಜೆನ್ಸಿಗೆ ಅಂದರೆ ಒಂದು ಯೂಶಲಿ ನನ್ನ ಬ್ಯಾಗ್ನಲ್ಲಿ ಪರ್ಫ್ಯೂಮ್ ಇರುತ್ತೆ, ಹಾಗೆ ಏರ್ಪಾಡ್ಸ್. ಇಷ್ಟಲ್ಲದೆ ಯೂಶಲಿ ಫಂಕ್ಷನ್ಗಳಿಗೆ ಹೋಗ್ತೀವಿ ಅಂದರೆ ತೆಂಗಿನಕಾಯಿ ಅಥವಾ ರಿಟರ್ನ್ ಗಿಫ್ಟ್ ಎಲ್ಲ ಮ್ಯಾಂಡೇಟ್ರಿ ಕೊಟ್ಟೇ ಕೊಡ್ತಾರೆ. ಸೊ ಇಷ್ಟು ಕ್ಲೀನಾಗಿ ಇದರೊಳಗೆ ಹಿಡ್ಸುತ್ತೆ. ಹಾಗೆ ಹಿಂದ್ಗಡೆನೂ ಒಂದು ಜಿಪ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ನೀವು ಇದು ಡಿಸೈನ್ ಎಲ್ಲ ಅಬ್ಸರ್ವ್ ಮಾಡಿದ್ರೆ ಯಾವುದೇ ಒಂದು ಔಟ್ಫಿಟ್ಗಾದರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಬ್ಯಾಗ್ಗಳು. ಆ್ಯಂಡ್ ಇದನ್ನ ನೀವುಗಳು ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಇದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವುಗಳು ಪರ್ಚೇಸ್ ಮಾಡ್ಬೋದು. ಸೊ ಇದನ್ನ ನೀವುಗಳು ಪರ್ಚೇಸ್ ಮಾಡಬೇಕು ಅಂತ ಇದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದ್ರದ್ದು ಲಿಂಕ್ ಎಲ್ಲದನ್ನು ಹಾಕಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಬೈ ಚಾನ್ಸ್ ನೀವು ಇದನ್ನು ಪರ್ಚೇಸ್ ಮಾಡಿ ಡಿಸ್ಕೌಂಟ್ ಬೇಕು ಅಂತ ಇದ್ರೆ ನನ್ನ Coupon code YTSUR10 ಅನ್ನೋದನ್ನ ಮೆನ್ಷನ್ ಮಾಡಿ ನೀವು ಚೆಕ್ಔಟ್ ಆಗಬೇಕಾದ್ರೆ ಕೂಪನ್ ಕೋಡಲ್ಲಿ ನಿಮಗೂ ಎಕ್ಸ್ಟ್ರಾ ಡಿಸ್ಕೌಂಟ್ಗಳು ಸಿಗುತ್ತೆ. ಸೊ ಇಷ್ಟು ಈ ಬ್ಯಾಗ್ ಬಗ್ಗೆ ಆಗಿತ್ತು. ಆ್ಯಂಡ್ ನಾನೀಗ ಫಂಕ್ಷನ್ಗೆ ಹೊರಡ್ತಾ ಇದ್ದೀನಿ. ನನ್ನ ಫೈನಲ್ ಔಟ್ಲುಕ್ ಹೇಗಿದೆ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೀನಿ. ಸೊ ಕಂಪ್ಲೀಟಾಗಿ ಸೀರೆನ ವೇರ್ ಮಾಡಿ ಫಂಕ್ಷನ್ಗೆ ಹೊರಡ್ತಾ ಇದ್ದೀನಿ. ಆ್ಯಂಡ್ ಈ ಬ್ಯಾಗ್ನ ನಿಮ್ಗಳಿಗೆ ಡೀಟೇಲ್ ಆಗಿ ತೋರಿಸಿದ್ದೀನಿ. ಸೊ ಮತ್ತೆ ನೀವು ಇನ್ನೇನಾದ್ರು ಕ್ವೈರೀಸ್ ಬೇಕು ಅಂದರೆ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ, ನಿಮ್ಗಳಿಗೆ ಹೇಳ್ತೀನಿ ಹೇಗೆ ಇದು ಮಾಡಿದೆ ಅಂತ. ಸೊ ಪರ್ಚೇಸ್ ಮಾಡಬೇಕು ಅಂತ ಇದ್ರೆ ಮಿಸ್ ಮಾಡಬೇಡಿ, ಕೆಳಗಡೆ ಕೊಟ್ಟಿರುವಂಥ ಲಿಂಕ್ನ ನೀವುಗಳನ್ನು ಯೂಸ್ ಮಾಡಿಕೊಂಡು ಪರ್ಚೇಸ್ ಮಾಡ್ಬೋದು. ಸೊ ಈ ಥರ ಇತ್ತು ನನ್ನ ಫೈನಲ್ ಔಟ್ಲುಕ್. ಎಲ್ಲ ಡ್ರೆಸ್ಗಳಿಗೂ ಮ್ಯಾಚ್ ಆಗುವಂಥ ಬ್ಯಾಗ್ನ ಒಂದು ಇಟ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಡ್ರೆಸ್ಸಸ್ಗೂ ಇದು ಮ್ಯಾಚ್ ಆಗುತ್ತೆ. ಆ್ಯಂಡ್ ಕಲರ್ಸ್ ತುಂಬ ಡಿಫ್ರೆಂಟಾಗೂ ಇದೆ. ಸೊ ಈಗ ನಾನು ಹೊರಡ್ತಾ ಇದ್ದೀನಿ. ಸೊ ಆಮೇಲೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ swara madhyama subscribe ಮಾಡ್ದಂಗೆ ನೋಡ್ತಿದ್ರು ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಯಾವುದೇ ಈ ಥರದ ವಿಡಿಯೋಗಳು ಹಾಕಿದ್ರು ನಿಮ್ಗಳಿಗೆ ನೋಟಿಫಿಕೇಶನ್ಸ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಗಳನ್ನ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ take care and bye bye.